ನಮಸ್ಕಾರ ಫ್ರೆಂಡ್ಸ್, ಇಂದು ನಾವು ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಚಾಮುಂಡೇಶ್ವರಿ ದೇವಿ ದೇವಸ್ಥಾನ ಇರೋದು ಗೌಡಗೆರೆಯಲ್ಲಿ. ಗೌಡಗೆರೆ ಇರೋದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮ. ಇಲ್ಲಿಗೆ ಹೋಗಲು ಬೆಂಗಳೂರಿಂದ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಹಾಗೂ ಕೆಂಗೇರಿ ಟರ್ಮಿನಲ್ ಬಸ್ ಸ್ಟಾಪಿಂದ ಬಸ್ ಇರುತ್ತೆ. ಇಲ್ಲಿಂದ ಡೈರೆಕ್ಟಾಗಿ ನಾವು ಚನ್ನಪಟ್ಟಣಕ್ಕೆ ಹೋಗಿ ಇಳ್ಕೋಬೇಕು. ಇಲ್ಲಿಂದ 30 ನಿಮಿಷಕ್ಕೊಂದು ಬಸ್ಸು ಗೌಡಗೆರೆಗೆ ಹೋಗ್ತವೆ. ನಾವು ಗೌಡಗೆರೆಗೆ ಹೋಗಿ ಇಳ್ಕೊಂಡ್ರೆ ಅಲ್ಲಿ ಒಂದು 10 ನಿಮಿಷ ನಡ್ಕೊಂಡು ವಾಕೇಬಲ್ ಡಿಸ್ಟೆನ್ಸಲ್ಲಿ ನಡ್ಕೊಂಡು ಹೋಗಬೇಕು, ದೇವಸ್ಥಾನ ಸಿಗುತ್ತೆ. ಅಲ್ಲಿ ಮದ್ದೂರು ಹಾಗೂ ನೆಲಮಂಗಲ ಹಾಗೂ ಮೈಸೂರು ಕಡೆಯಿಂದ ಕೂಡ ಬಸ್ಸು ತುಂಬ ಸೌಲಭ್ಯ ಇರುತ್ತೆ. ಅಲ್ಲಿ ಆ ಬಸ್ಸಿಗೆಲ್ಲ ಬಂದರೆ ನಿಮಗೆ ದೇವಸ್ಥಾನ ಹತ್ರನೇ ಕರ್ಕೊಂಡೋಗಿ ಬಿಡ್ತಾರೆ. ಆಮೇಲೆ ಚನ್ನಪಟ್ಟಣದಿಂದ ಆಟೋ ಕೂಡ, ಶೇರ್ ಆಟೋ ಕೂಡ ಇರುತ್ತೆ, ಆಟೋ ಕೂಡ ಬರ್ಬೋದು. ಬಸ್ ಹಾಗೂ ಆಟೋ ಕೂಡ ಇಲ್ಲಿ ಬರ್ತವೆ. ತುಂಬ ಚೆನ್ನಾಗಿದೆ ಸಂಚಾರ ವ್ಯವಸ್ಥೆ, ಬರ್ಬೋದು. ಇಲ್ಲಿ ನಾವು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಿದ್ದಂಗೆ ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಕಾಯಿಗಳನ್ನು ಕಟ್ಟಿರ್ತಾರೆ. ಅಲ್ಲೇ ಬಸವಪ್ಪನವರ ಸನ್ನಿಧಿ ಇರೋದು ಹಾಗೂ ಶ್ರೀ ಚಾಮುಂಡೇಶ್ವರಿ ಮೊದಲಿಂದ ದೇವಸ್ಥಾನ ಇದೆ, ಅದು ಅಲ್ಲೇ ಇರೋದು. ಆಮೇಲೆ ನಿಮಗೆ ಮುಂದೆ ಹೋಗ್ತಿದ್ದಂಗೆ ನೋಡಿದರೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ಪಂಚಲೋಹದಿಂದ ಕೂಡಿದಂಥ 60 ಅಡಿ ಎತ್ತರದ ಮೂರ್ತಿ ಇದೆ. 18 ಕೈಗಳನ್ನು ಹೊಂದಿದೆ. ಇಲ್ಲಿ ಅಮಾವಾಸ್ಯೆಗೆಲ್ಲ ತುಂಬ ಚೆನ್ನಾಗಿ ಮೆರವಣಿಗೆ, ಬಸವಪ್ಪನವರ ಮೆರವಣಿಗೆ ತುಂಬ ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ವಿಧಿ ವಿಧಾನಗಳಿಂದ ನಡೆಸ್ತಾ ಇರ್ತಾರೆ. ಇಲ್ಲಿ ನಿಮಗೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ವಿಗ್ರಹವನ್ನು ನೋಡಿದ ತಕ್ಷಣ ನಿಮಗೆ ಅಲ್ಲಿ ವೈಬ್ರೇಷನ್ ಎಲ್ಲ ಗೊತ್ತಾಗುತ್ತೆ. ನೋಡಿ, ತುಂಬ ಜನ ಅಮಾವಾಸ್ಯೆಗೆಲ್ಲ ಭೇಟಿ ಕೊಡ್ತಾರೆ. ಶುಕ್ರವಾರ, ಮಂಗಳವಾರ ಪ್ರತಿ ದಿವಸ ಯಾರಾದರೂ ಇರ್ತಾನೆ ಇರ್ತಾರೆ ಕಂಟಿನ್ಯೂ. ಯಾವಾಗಲೂ ಅಲ್ಲಿ ದೇವಸ್ಥಾನಕ್ಕೆ ಜನ ಕಡಿಮೆ ಇಲ್ಲ. ತುಂಬ ಒಳ್ಳೆಯ ದೇವಸ್ಥಾನ. ತಮ್ಮ ಆಸೆಗಳು ಏನಿದ್ದರೂ ಅಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಿ ಹತ್ರ ಕೇಳ್ಕೋಬೋದು. ತಮ್ಮ ಕೋರಿಕೆಗಳನ್ನು ಕಾಯಿ ಕಟ್ಟುವುದರ ಮೂಲಕ ಈಡೇರಿಸಿಕೊಳ್ಬೋದು. ಇಂತಿಷ್ಟು ವಾರ ಆಮೇಲೆ ದಿವಸ ಅಂತ ಇದೆ. ಅದು ಸ್ವಾಮಿಗಳನ್ನು, ಅಲ್ಲಿ ಇರೋ ಸ್ವಾಮಿಗಳು ಹಾಗೂ ಟ್ರಸ್ಟ್ಗಳನ್ನು ಕೇಳಿದರೆ ಅವರು ತಮಗೆ ಬೇಕಾದಂಥ ವಿವರಣೆಗಳನ್ನು ಕೊಡ್ತಾರೆ. ಆಮೇಲೆ ಏನು ಆಸೆ ಇದ್ದರೂ ತಾವು ಕೇಳಿಕೊಂಡು ಅಲ್ಲಿ ನಿಯಮ ಹೇಗಿದೆ ಅದೇ ಥರ ತಮ್ಮ ಆಸೆಗಳಿಗೆ ಕಾಯಿ ಕಟ್ಟುವುದರ ಮೂಲಕ ಶ್ರೀ ತಾಯಿ ಚಾಮುಂಡೇಶ್ವರಿ ಹತ್ರ ಕೋರಿಕೆಗಳನ್ನು ಕೇಳಿಕೊಂಡು ಅಲ್ಲಿ ಕಾಯಿ ಕಟ್ಬೋದು.
ಇದೆಲ್ಲ ಇಲ್ಲಿ ನಾವು ನೋಡ್ತಾ ಇರೋದು ಎಲ್ಲ ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳು ಎಲ್ಲ ಕಾಯಿಗಳನ್ನು ಕಟ್ಟಿರ್ತಾರೆ. ಶ್ರೀ ಬಸವಪ್ಪನವರ ಸನ್ನಿಧಿ ಅದು. ಇಲ್ಲಿ ಹರಕೆಗಳನ್ನು, ತಮ್ಮ ಆಸೆಗಳನ್ನು ಏನಿದ್ದರೂ ಶ್ರೀ ತಾಯಿ ಹಾಗೂ ಬಸವಪ್ಪನವರ ಹತ್ತಿರ ಹೇಳಿಕೊಂಡು ಇಲ್ಲಿ ಕಾಯಿಗಳನ್ನು ಕಟ್ಟಿರ್ತಾರೆ. ಇಲ್ಲಿನೇ ದೇವಸ್ಥಾನ, ಇಲ್ಲಿ ಮುಂದೆ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು. ಅಲ್ಲಿ ಧ್ವಜಸ್ತಂಭ ಇದೆ. ಆ ಧ್ವಜಸ್ತಂಭದ ಹತ್ರ ತಮ್ಮ ಅರ್ಪಣೆಗಳನ್ನು ಅರ್ಪಿಸ್ತಾರೆ. ಅರ್ಪಿಸಿಬಿಟ್ಟು ಇಲ್ಲಿ ಬಸವಪ್ಪನವರ ಸನ್ನಿಧಿ ಇಲ್ಲಿನೇ ಇದೆ. ಇವರು ಹಳೆ ಬಸವಪ್ಪನವರು, ಈಗ ಬೇರೆ ಇದ್ದಾರೆ. ಇವರು ಸನ್ನಿಧಿ ಇದು. ನಾವು ಹಳೆ ಬಸವಪ್ಪನವರು ಹೇಗಿದ್ರಲ್ಲ ಅದೇ ಥರನೇ ಇವರು, ಇದರಲ್ಲಿ ಏನು ಚೇಂಜಸ್ ಇಲ್ಲ, ಗೊತ್ತೇ ಆಗಲ್ಲ, ಆ ಥರ ಇದ್ದಾರೆ. ಇಲ್ಲಿ ಬಸವಪ್ಪನವರ ಸನ್ನಿಧಿ ಮಾಡಿದಾರಲ್ಲ, ಇಲ್ಲಿನೇ ತಮ್ಮ ಕೋರಿಕೆಗಳನ್ನು ಕಟ್ಬೋದು. ಇದು ಶ್ರೀ ಚಾಮುಂಡೇಶ್ವರಿ ದೇವಿಯ ಸ್ತಂಭ ಇದು. ಇಲ್ಲಿ ತಮ್ಮ ಅರ್ಪಿಸ್ತಾರೆ ಅರ್ಪಣೆ ತಮ್ಮ ಕೋರಿಕೆಗಳನ್ನು ಇಲ್ಲಿ ಕಟ್ಟಿ ತಮ್ಮ ಕೋರಿಕೆಗಳು ಯಾವ ಥರ ಇದೆ ಅಲ್ಲಿ ಟ್ರಸ್ಟಿಗಳ ಹತ್ರ ಅವ್ರ ಹತ್ರ ಯಾರಾದರೂ ತಮ್ಮ ಆಸೆ ಏನಿದೆ ಅದನ್ನು ಕೇಳಿಕೊಂಡ್ರೆ ಈ ಥರ ಮಾಡಿ ಅಂತ ಹೇಳ್ತಾರೆ. ಅದೇ ವಿಧಿವಿಧಾನಗಳ ಪ್ರಕಾರ ನಡ್ಕೊಂಡು ಅಲ್ಲಿ ತಾಯಿ ಹತ್ರ ಕೇಳ್ಕೊಬೋದು. ಕೇಳಿಕೊಂಡ್ರೆ ತಾಯಿ ಈಡೇರಿಸಿ ಈಡೇರಿಸ್ತಾಳೆ. ಅಲ್ಲಿ ಯಾವಾಗಲೂ ಜನ ಭೇಟಿ ಕೊಡ್ತಾ ಇರ್ತಾರೆ, ತಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ತಾರೆ, ತಮ್ಮ ಕಷ್ಟಗಳನ್ನು ಶ್ರೀ ತಾಯಿ ಹತ್ರ ಹೇಳ್ಕೊತಾರೆ. ಶ್ರೀ ತಾಯಿ ಯಾವತ್ತೂ ಕೈ ಬಿಡಲ್ಲ. ಶ್ರೀ ತಾಯಿ ಜನ ಬಿಟ್ರೂ ತಾಯಿ ಕೈ ಬಿಡಲ್ಲ. ಅದಕ್ಕಾಗಿ ಜನ ಭೇಟಿ ಕೊಟ್ಟು ಅಲ್ಲಿ ತಮ್ಮ ಆಸೆಗಳನ್ನು ಹೇಳ್ಕೊತಾರೆ, ಈಡೇರಿಸ್ಕೊಳ್ತಾರೆ. ತುಂಬ ಜನ ಭೇಟಿ ಕೊಡೋದು. ಅಲ್ಲಿ ಕಾಣೋದು 60 ಅಡಿ ಎತ್ತರವಿರುವ 18 ಕೈಗಳುಳ್ಳ ಪಂಚಲೋಹದಿಂದ ಕೂಡಿರೋದಂಥ ಮೂರ್ತಿ ಅದು. ಯಾವಾಗಲೂ ಅನ್ನದಾಸೋಹ ಕೂಡ ಇರುತ್ತೆ. ಯಾವ ಭಕ್ತಾದಿಗಳು ಏನು ಚಿಂತೆ ಮಾಡುವ ಹಾಗಿಲ್ಲ. ಅಲ್ಲಿ ಅನ್ನದಾಸೋಹ ಇದೆ, ಯಾವುದು ತೊಂದರೆ ಇಲ್ಲ. ಮಂಗಳವಾರ ಹಾಗೂ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಯಾವಾಗಲೂ ಭೇಟಿ ಕೊಡ್ಬೋದು. ತುಂಬ ಜನ ಇರುತ್ತೆ. ಬೇಗ ಬೆಳಗ್ಗೆ ನಾವು ಬೇಗ ಹೋಗಿದ್ರೆ ಬೇಗ ದರ್ಶನ ಮಾಡಿಕೊಂಡು ಬೇಗ ಬರ್ಬೋದು. ಲೇಟು ಟೈಮ್ ಆದರೆ ತುಂಬ ಸ್ವಲ್ಪ ಲೇಟಾಗೋ ಚಾನ್ಸ್ ಇರುತ್ತೆ. ಅದಕ್ಕಾಗಿ ಬೇಗನೆ ಬೆಳಿಗ್ಗೆ ಬೇಗ ಬಿಟ್ಬಿಟ್ರೆ ಬೇಗ ಮಧ್ಯಾಹ್ನ ಮುಗಿಸ್ಕೊಂಡು ಒಂದು ಗಂಟೆ ಒಳಗಡೆ ಎಲ್ಲ ದರ್ಶನ ಎಲ್ಲ ಆಗುತ್ತೆ. ಆಮೇಲೆ ನಾವು ಮರಳಿ ನಮ್ಮ ಪ್ರಯಾಣವನ್ನು ಈ ಕಡೆ ಮಾಡ್ಕೋಬೋದು. ಬೇಗ ಆದಷ್ಟು ಬೇಗ ಹೋಗೋದು ಒಳ್ಳೆಯದನ್ನಿಸುತ್ತೆ. ಯಾಕಂದರೆ ಜನ ಜಾಸ್ತಿ ಇರುತ್ತೆ. ಅದರಿಂದ ನಾವು ಬೇಗ ಭೇಟಿ ಕೊಟ್ಟು ನಮ್ಮ ಆಸೆಗಳೇನಿದ್ದರೂ ಕೇಳಿಕೊಂಡು ಕಾಯಿಗಳನ್ನ ಕಟ್ಟೋದಾದ್ರೆ ಕಟ್ಟಿಬಿಟ್ಟು ಬರ್ಬೋದು. ಶ್ರೀ ಆಂಜನೇಯನ ಸನ್ನಿಧಿ ಅದು. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಹಿಂದೆಯೇ ಇರೋದು ಆಂಜನೇಯನ ಉದ್ಭವ ಮೂರ್ತಿ ಅದಾಗಿರುತ್ತೆ. ಆಮೇಲೆ ಚಾಮುಂಡೇಶ್ವರಿ ದೇವಿಯ ಮುಂದೆ ವೈಬ್ರೇಷನ್ ನಾವು ನೋಡೋದೇ ಒಂಥರ ಖುಷಿ. ಶ್ರೀ ಚಾಮುಂಡೇಶ್ವರಿ ಮುಖ ನೋಡಿದರೆ ಅದು ಕಳೆ ಗೊತ್ತಾಗತ್ತೆ. ಕಳೆ ನೋಡಿದವರಿಗೆ ಅಲ್ಲಿ ಅನುಭವ ಆಗೋದು. ಅಲ್ಲಿ ಆ ದೇವಿ ದೇವಸ್ಥಾನದ ಮುಂದೆ ನಾವು ಹೋಗಿ ಕಾಲಿಡ್ತಿದ್ದಂಗೆ ಅಲ್ಲಿ ವೈಬ್ರೇಷನ್ ಗೊತ್ತಾಗತ್ತೆ, ಯಾವ ರೀತಿ ಇದೆ. ನಮ್ಮ ಮನಸ್ಸೇ ಚೇಂಜ್ ಆಗಿಬಿಡುತ್ತೆ ಅಲ್ಲಿ ಎಲ್ಲ ವಿಶಿಷ್ಟತೆಗಳನ್ನು ನೋಡಿ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆಯಾದರೂ ನಾವು ಭೇಟಿ ಕೊಡಬೇಕು. ಆಮೇಲೆ ಶ್ರೀ ತಾಯಿ ಹತ್ರ ಹೇಳ್ಕೋಬೇಕು ನಮ್ಮ ಕಷ್ಟ ಏನಿದ್ರೂ. ಶ್ರೀ ತಾಯಿ ಕೈ ಬಿಡೋದಿಲ್ಲ ಯಾವತ್ತು, ತಾಯಿ ಈಡೇರಿಸೇ ಈಡೇರಿಸ್ತಾಳೆ. ಇಲ್ಲಿ ಇವತ್ತು ತುಂಬ ಉತ್ಸವಗಳಿತ್ತು. ಲಕ್ಷ ದೀಪೋತ್ಸವ ಇತ್ತು. ಅಮಾವಾಸ್ಯೆ ಇರೋದ್ರಿಂದ, ದೀಪಾವಳಿ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಬಸವಪ್ಪನವರ ಇದು ಮೆರವಣಿಗೆ. ಅಲ್ಲಿ ನೋಡಿ, ಊರಿಗೆ ಎಲ್ಲ ಭೇಟಿ ಕೊಡ್ತಾರೆ ಅವ್ರು ಇವತ್ತು. ಫುಲ್ ದೇವಸ್ಥಾನದಲ್ಲೆಲ್ಲ ಚೆನ್ನಾಗಿ ಮೆರವಣಿಗೆ ಇರುತ್ತೆ, ಮೆರವಣಿಗೆ ನಡೆಸ್ತಾರೆ. ಎಲ್ಲ ಕುಣಿತ, ಆಮೇಲೆ ವೀರಗಾಸೆ, ಏನೇನೋ ಎಲ್ಲ ವಿಶಿಷ್ಟತೆಗಳು ಇರ್ತವೆ ಅಮಾವಾಸ್ಯೆಗೆಲ್ಲ, ಅವನ್ನೆಲ್ಲ ನಡೆಸ್ಕೊಂಡು ಬರ್ತಾರೆ. ತಾವು ಕೂಡ ಒಮ್ಮೆ ಆದರೂ ಭೇಟಿ ಕೊಡಿ, ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಶ್ರೀ ತಾಯಿಯ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ. ಶ್ರೀ ತಾಯಿಯ ಪಾದಗಳಿಗೆ ನಮಸ್ಕರಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.